ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ವಚನಗಳು ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ವಚನಗಳು ಎರಡು ಬರುತ್ತೆ. ಒಂದು ಬಸವಣ್ಣನವರ ವಚನಗಳು, ಮತ್ತೊಂದು ಉರಿಲಿಂಗ ಪೆದ್ದಿಯ ವಚನಗಳು. ಇಲ್ಲಿ ಬಸವಣ್ಣನವರ ವಚನಗಳಿಗೆ ಸಂಬಂಧಿಸಿದಂತಹ ಭಾವಾರ್ಥವನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಮನಮನ ಬೆರೆಸಿದಲ್ಲಿ ತನು ಕರಗದಿದ್ದಡೆ, ಸೋಂಕಿನಲ್ಲಿ ಪುಳಕಂಗಳು ಹೊರಹೊಮ್ಮದಿದ್ದಡೆ, ಕಂಡಾಗಳ್ ಅಶ್ರುಜಲಂಗಳು ಸುರಿಯದಿದ್ದಡೆ, ನುಡಿವಲ್ಲಿ ಗದ್ಗದಂಗಳು ಪೊಣ್ಮದಿದ್ದಡೆ, ಕೂಡಲ ಸಂಗಮ ದೇವರ ಭಕ್ತಿಗಿದು ಚಿಹ್ನೆ, ಎನ್ನಲ್ಲಿ ವಿಲ್ಲಾಗಿ ಅನುಡಂಬಕ ಕಾಣಿರೆ. ನೋಡಿ, ಈ ಒಂದು ಪದ್ಯದ ಭಾವಾರ್ಥವನ್ನು ನೋಡೋದಾದರೆ ಈ ಒಂದು ಪ್ರಸ್ತುತ ವಚನದಲ್ಲಿ ಬಸವಣ್ಣನವರು ನೈಜ ಭಕ್ತಿಯ ಸ್ವರೂಪವನ್ನು ವಿವರಿಸ್ತಾ ಹೋಗ್ತಾರೆ. ದೇವರ ಮತ್ತು ಭಕ್ತನ ಮನಗಳೆರಡೂ ಬೆರೆತಾಗ ದೇಹ ಕರಗಬೇಕು. ದೇವರ ವಿಗ್ರಹವನ್ನು ಭಕ್ತಿಯಿಂದ ಮುಟ್ಟಿದಾಗ ಅವನಿಗೆ ರೋಮಾಂಚನವಾಗಬೇಕು, ಪುಳಕವಾಗಬೇಕು. ಅದನ್ನು ಕಂಡಾಗ ಸಂತೋಷದಿಂದ ಕಣ್ಣಿನಿಂದ ನೀರು ಸುರಿಬೇಕು. ಸ್ತೋತ್ರ ಮಾಡುವಾಗ ಗಂಟಲು ಗದ್ಗದವಾಗಬೇಕು. ಇದೆಲ್ಲವೂ ಕೂಡಲ ಸಂಗಮ ದೇವನನ್ನು ನಿಜವಾಗಿ ಆರಾಧಿಸುವಂತಹ ಒಂದು ಚಿಹ್ನೆಗಳು. ನನ್ನಲ್ಲಿ ಇವೆಲ್ಲ ಇಲ್ಲವಾಗಿ ನಾನೊಬ್ಬ ಬೂಟಾಟಿಕೆಯವನಾಗಿದ್ದೇನೆ ಅಂತ ಹೇಳಿಬಿಟ್ಟು ಬಸವಣ್ಣನವರು ತನ್ನನ್ನೇ ತಾನು ಅಲುಬಿಕೊಂಡಿರುವಂತಹದನ್ನು ಈ ಒಂದು ಪದ್ಯದಲ್ಲಿ ನೋಡಬಹುದಾಗಿದೆ.
ಪದ್ಯದ ಶಬ್ದಾರ್ಥವನ್ನು ನೋಡೋದಾದರೆ ಸೋಂಕು ಅಂದರೆ ಮುಟ್ಟುವಂತಹದ್ದು, ತಗುಲುವಂಥದ್ದು, ತನು ಅಂದರೆ ದೇಹ, ಶರೀರ, ಪುಳಕ ಅಂತಂದರೆ ರೋಮಾಂಚನವಾಗುವಂಥದ್ದು, ಹೊರಹೊಮ್ಮು ಅಥವಾ ಪ್ರಕಟಗೊಳ್ಳುವಂತಹದ್ದು, ಪುಳಕ ಆಗುವಂಥದ್ದು. ಅಂದರೆ ಅಶ್ರುಜಲ ಅಂದರೆ ಆನಂದದ ಕಣ್ಣೀರು, ನುಡಿವಲ್ಲಿ ಅಂದರೆ ಮಾತನಾಡುವಾಗ ಅಂತ, ಗದ್ಗದ ಅಂದರೆ ಗಂಟಲು ತೇವಗೊಳ್ಳು, ಪೊಣ್ಮು ಅಂದರೆ ಹೊಮ್ಮುವಂತಹದ್ದು, ಚಿಕ್ಕ ಅಂದರೆ ಚಿಹ್ನೆ ಅಥವಾ ಸಂಕೇತ, ಡಂಬರ ಅಂದರೆ ತೋರಿಕೆಯ ಭಕ್ತಿ.
ಮುಂದಿನ ಒಂದು ಪದ್ಯವನ್ನು ನೋಡೋಣ. ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದ ನಕ್ಕರ, ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದಲ್ಲಿ ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣನ ಅರಿಯದವರ ಕೈಯಲ್ಲಿ ಲಿಂಗವಿದ್ದು ಫಲವೇನು, ಶಿವಪಥವನ್ನರಿಯದ ನಕ್ಕ. ಹಾಗೆ ಈ ಒಂದು ಪದ್ಯದ ಭಾವಾರ್ಥವನ್ನು ನೋಡೋದಾದರೆ, ಪ್ರಸ್ತುತವಾದಂತಹ ವಚನದಲ್ಲಿ ಬಸವಣ್ಣನವರು ಮೂಲದಲ್ಲಿ ಸತ್ವವಿರದ ತೋರಿಕೆ ಭಕ್ತಿಯನ್ನು ಇಲ್ಲಿ ವ್ಯಂಗ್ಯ ಮಾಡಿರುವಂತಹದ್ದನ್ನು ನೋಡಬಹುದು. ಶಿವಪಥವನ್ನರಿಯದವನ ಕೈಯಲ್ಲಿ ಲಿಂಗವನ್ನು ಹಿಡ್ಕೊಂಡು ಫಲಪುಷ್ಪಗಳಿಂದ ಅರ್ಚಿಸಿದ ಮಾತ್ರಕ್ಕೆ ಅದು ಸದ್ಭಕ್ತಿಯ ಲಕ್ಷಣವಲ್ಲ. ಶಿವಪಥವನ್ನು ಅರಿತುಕೊಳ್ಳೋದು ಮುಖ್ಯ ಅಂತ ಹೇಳ್ಬಿಟ್ಟು ಇಲ್ಲಿ ಬಸವಣ್ಣನವರ ಅಭಿಪ್ರಾಯ ಆಗಿದೆ. ಅವನ್ನು ಹಲವಾರು ನಿದರ್ಶನಗಳ ಮೂಲಕ ಇಲ್ಲಿ ನಿರೂಪಿಸ್ತಾ ಹೋಗಿರುವಂತಹದ್ದನ್ನು ನೋಡ್ಬೋದು. ಮನುಷ್ಯನ ಕೈಯಲ್ಲಿ ಅರ್ಧ ರೇಖೆ ಇರಬಹುದು, ಆದರೆ ಅನುಭವಿಸಲು ಆಯಸ್ಸು ಮುಖ್ಯವಲ್ಲವೇ. ವೀರನ ಕೈಯಲ್ಲಿ ಚಂದ್ರಾಯುಧ ಇದ್ದರೆ ಉಪಯುಕ್ತವಾಗುತ್ತೆ ವಿನಃ ಹೇಡಿಯಾದವನ ಕೈಯಲ್ಲಿ ಇದ್ದರೆ ಅದು ನಿರುಪಯುಕ್ತ. ಅದೇ ರೀತಿ ಕುರುಡನ ಕೈಯಲ್ಲಿ ಕನ್ನಡಿ ಇರುವುದರಿಂದ ಯಾವುದೇ ಪ್ರಯೋಜನ ಇಲ್ಲ. ಕಾಣುವ ಕಣ್ಣೇ ಇಲ್ಲದ ಮೇಲೆ ಕನ್ನಡಿಯನ್ನು ಉಪಯೋಗಿಸುವಂತಹ ಪ್ರಶ್ನೆಯೇ ಎದುರಾಗದು. ಹಾಗೆಯೇ ಮಾಣಿಕ್ಯದ ಬೆಲೆ ತಿಳಿಯದ ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದರೆ ವ್ಯರ್ಥ. ಇವುಗಳಂತೆಯೇ ಶಿವಪಥವನ್ನರಿಯದ ಡಾಂಬಿಕನ ಬಳಿಯಲ್ಲಿ ಲಿಂಗವಿದ್ದ ಮಾತ್ರಕ್ಕೆ ಯಾವ ಪ್ರಯೋಜನವೂ ಇಲ್ಲ. ಲಿಂಗಧಾರಣೆಗಿಂತ ಶಿವಪಥದಲ್ಲಿ ನಡೆಯುವಂತಹದ್ದೇ ಮುಖ್ಯ ಅಂತ ಹೇಳಿಬಿಟ್ಟು ಬಸವಣ್ಣನವರು ಈ ಒಂದು ಪಾರದಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವಂತಹದ್ದು ನೋಡಬಹುದಾಗಿದೆ. ನೋಡಿ, ಹಂದೆ ಅಂದರೆ ಹೇಡಿ ಅಂತ ಹೇಳ್ಬಿಟ್ಟು, ಅಂಧಕ ಅಂದರೆ ಕುರುಡ, ಹಾಗೆ ಮರ್ಕಟ ಅಂದರೆ ಮಂಗ, ಮಾಣಿಕ್ಯ ಅಂದರೆ ಮಾಣಿಕ ಅಂತ. ಹಾಗೆ ನವರತ್ನಗಳಲ್ಲಿ ಒಂದು ಮಾಣಿಕ್ಯ, ಹಾಗೆ ಶಿವಪಥ ಲಿಂಗಾಚಾರದ ಮಾರ್ಗ ಅಂತ, ಅರಿಯದನ್ನಕ್ಕ ಅಂದರೆ ಅರಿತುಕೊಳ್ಳುವವರಿಗೆ ಅಂತ. ಮುಂದಿನ ಒಂದು ಪದ್ಯ, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದು, ದರೆ ಹತ್ತಿ ಉರಿದೊಡೆ ನಿಲ್ಲಲು ಬಾರದು, ಏರಿ ನೀರುಂಬಡೆ ಬೇಲಿ ಕೈಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ, ನಾರಿಗೆ ದೋರುವೆ ಕೂಡಲ ಸಂಗಮ ದೇವ ಅನ್ನುವಂಥದ್ದು. ನೋಡಿ, ಈ ಒಂದು ಪ್ಯಾರದಲ್ಲಿ ಬರುವಂತಹ ಪದಗಳು, ಶಬ್ದಾರ್ಥಗಳು ಅಂದರೆ ಧರೆ, ಭೂಮಿ, ನೆಲ. ಧರೆ ಅಂದರೆ ಭೂಮಿ, ನೆಲ, ಪೃಥ್ವಿ ಅವೆಲ್ಲ ಆಗುತ್ತೆ. ಏರಿ ಅಂದರೆ ಕೆರೆಯ ದಂಡೆ, ಉಂಬು ಅಂದರೆ ತಿನ್ನುವಂಥದ್ದು, ಸೇವಿಸುವಂಥದ್ದು, ಉಂಬಡೆ ಅಂದರೆ ಕುಡಿಯಲು ಅಂತ, ಬಾರದು ಬರುವುದಿಲ್ಲ. ಹಾಗೆ ಕೇಯ ಅಂದರೆ ಬೆಳೆ ಅಂತ, ಮೇವಡೆ ಅಂದರೆ ಮೇಯಲು, ನಾರಿ ಅಂದರೆ ಹೆಣ್ಣು, ಗೃಹಿಣಿ ಅಂದರೆ ಅಂತಲೂ ಕೂಡ ಹೇಳ್ತಾರೆ ನಾರಿಗೆ. ಹಾಗೆ ಕಳುವಡೆ ಅಂದರೆ ಕಳ್ತನ ಮಾಡಲು, ನಂಜು ಅಂದರೆ ವಿಷ. ಈ ಒಂದು ಪ್ಯಾರದ ಅರ್ಥವನ್ನು ನೋಡೋದಾದರೆ, ಕಾಯಬೇಕಾದಂತಹ ದೇವರೇ ಕೊಲ್ಲುವಂತಹ ನಿರ್ಧಾರ ಮಾಡಿದಾಗ ರಕ್ಷಿಸಲು ಇನ್ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಬಸವಣ್ಣನವರು ಈ ಪ್ರಸ್ತುತವಾದಂತಹ ವಚನದಲ್ಲಿ ಹಲವಾರು ಉದಾಹರಣೆಗಳ ಮೂಲಕ ಸೊಗಸಾಗಿ ನಿರೂಪಿಸ್ತಾ ಹೋಗಿದ್ದಾರೆ. ಅಡುಗೆ ಮನೆ ಒಳಗಿರುವಂತಹ ಒಲೆಯು ಹತ್ತಿ ಉರಿತಾ ಇದ್ದಾಗ ನಾವು ಅದರ ಶಾಖವನ್ನು ತಡ್ಕೊಂಡು ನಿಲ್ಲಬಹುದು, ಅದರ ಉಪಯೋಗವನ್ನು ಕೂಡ ಪಡೆದುಕೊಳ್ಬೋದು. ಆದರೆ ನಾವು ಜೀವಿಸ್ತಾ ಇರುವಂತಹ ನೆಲವೇ ಹತ್ತಿ ಉರಿಯೇ ತೊಡಗ್ಬಿಟ್ರೆ ಆಶ್ರಯಕ್ಕೆ ನಾವು ಎಲ್ಲಿಗೆ ಹೋಗಬೇಕು ಅಂತ ಹೇಳ್ತಾರೆ. ನೀರಿನ ರಕ್ಷಣೆಗಾಗಿ ಕಟ್ಟಿದಂತಹ ಏರಿನೇ ನೀರನ್ನು ಕುಡಿದ್ಬಿಟ್ರೆ, ರಕ್ಷಣೆಗೆಂದು ನಿರ್ಮಿಸಿದಂತಹ ಬೇಲಿಯೇ ಬೆಳೆಯನ್ನು ಮೇದಡೆ, ಗೃಹಿಣಿಯಾದಂತಹ ಅವಳು ಸದ್ಗುಣಗಳನ್ನು ತೊರೆದು ಮನೆಯಲ್ಲಿ ಆಕೆಯೇ ಕಳ್ತನ ಮಾಡಿಬಿಟ್ರೆ, ಶಿಶುವನ್ನು ಪೊರೆಯಬೇಕಾದಂತಹ ತಾಯಿಯ ಮೊಲೆ ಹಾಲೇ ವಿಷವಾಗಿ ಹೋಗ್ಬಿಟ್ರೆ ರಕ್ಷಿಸುವುದು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಕಷ್ಟ ಬಂದಾಗ ರಕ್ಷಣೆಗೆ ದೇವರ ಮೊರೆ ಹೋಗುವಂತಹದ್ದು ಸಹಜ. ಆದರೆ ಆತನೇ ಕಷ್ಟ ಕೊಟ್ಟಾಗ ನಾವು ಯಾರಿಗೆ ದೂರನ್ನು ಸಲ್ಲಿಸೋದು ಅಂತ ಹೇಳ್ಬಿಟ್ಟು ಬಸವಣ್ಣನವರು ಈ ಮೇಲಿನ ಒಂದು ಪದ್ಯದಲ್ಲಿ ತಿಳಿಸಿರುವಂತಹದ್ದನ್ನು, ಪ್ರಶ್ನಿಸಿರುವಂತಹದ್ದನ್ನು ನೋಡಬಹುದಾಗಿದೆ. ಇಷ್ಟು ಬಸವಣ್ಣನವರ ವಚನಗಳಿಗೆ ಸಂಬಂಧಿಸಿದಂತಹ ಒಂದು ಭಾವಾರ್ಥವಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಉರಿಲಿಂಗ ಪೆದ್ದಿಯ ವಚನಗಳಿಗೆ ಸಂಬಂಧಿಸಿದಂತಹ ಒಂದು ಭಾವಾರ್ಥವನ್ನು, ಸಂಪೂರ್ಣವಾದಂತಹ ಭಾವಾರ್ಥವನ್ನು ನೋಡೋಣ. ಧನ್ಯವಾದಗಳು.